ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸಂಬಂಧ. ಸಂಬಂಧ ಹೇಗಿರಬೇಕು? ಬಂಧುಗಳೇ, ನೀವೆಲ್ಲರೂ ಈ ವಿಡಿಯೋ ಕೇಳೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಂಧುಗಳೇ, ನಮ್ಮ ಜೀವನದ ಯಶಸ್ಸಿನ ದಾರಿ ಕಲ್ಲು ಮುಳ್ಳುಗಳಿಂದ ಕೂಡಿರದೆ ಪುಷ್ಪದ ದಾರಿಯಲ್ಲಿ ಸಾಗಬೇಕಾದರೆ ನಮ್ಮ ಜೀವನದಲ್ಲಿ ಕೆಲವರು ವಿಶೇಷ ವ್ಯಕ್ತಿಗಳ ಹಾಗೂ ವಿಶೇಷ ವಿಚಾರಗಳ ಅನುಭವದ ಆಧಾರದ ಮೇಲೆ ಸಾಗುವ ಜೀವನ ಪ್ರಯಾಣ ಯಾವುದೇ ಗುರಿಯನ್ನು ಸಾಧಿಸಲು ಹಾಗೂ ನಮ್ಮ ಜೀವನ ಪ್ರಗತಿಯ ದಾರಿಯಲ್ಲಿ ಸಾಗಿ ಪ್ರಗತಿಯನ್ನು ಹೊಂದಲು ನಮಗೆ ನೆರವಾಗುತ್ತದೆ. ಬಂಧುಗಳೇ, ನಮ್ಮ ಬೆನ್ನ ಹಿಂದೆ ನಮ್ಮೊಂದಿಗೆ ಇದ್ದುಕೊಂಡು ನಮಗೆ ಸಮಸ್ಯೆಗಳನ್ನು ಸೃಷ್ಟಿಸುವ ಜನರಿಂದ ನಾವಾಗಿ ನಾವೇ ಅಂತರ ಕಾಯ್ದುಕೊಳ್ಳಬೇಕಾಗುತ್ತದೆ. ಅಂತಹ ವ್ಯಕ್ತಿಗಳಿಂದ ನಾವೇ ಹೆಚ್ಚಾಗಿ ಮೋಸ ಹೋಗುತ್ತೇವೆ. ಅದೇ ರೀತಿ ಸಾಕಷ್ಟು ಕಷ್ಟ, ನೋವು, ದುಃಖ, ಯಾತನೆಗಳನ್ನು ಜೀವನದಲ್ಲಿ ಅನುಭವಿಸಬೇಕಾಗುತ್ತದೆ. ಇಂದಲ್ಲ ನಾಳೆ ಅನುಭವಿಸುತ್ತೇವೆ ಕೂಡ. ನಮ್ಮ ಜೀವನದಲ್ಲಿ ನಂಬಿಕೆಯ ಭ್ರಮೆಯಲ್ಲಿ ನಮ್ಮ ಉತ್ತಮ ಸ್ನೇಹಿತರು ಅಂದುಕೊಂಡ ಅವರ ಬಳಿ ಹಂಚಿಕೊಂಡ ಎಷ್ಟೇ ರಹಸ್ಯಗಳು ಪ್ರತಿಕೂಲ ಸಂದರ್ಭಗಳು ಅಂತ ಹುಟ್ಟಿಕೊಂಡಾಗ ನಮಗೆ ತೊಂದರೆಯನ್ನು ತಂದೊಡ್ಡುತ್ತವೆ. ಈಗಿನ ಕಾಲದಲ್ಲಿ ಯಾರನ್ನೂ ಕುರುಡಾಗಿ ನಂಬುವಂತಿಲ್ಲ, ನಂಬಲೇಬಾರದು ಕೂಡ. ಯಾಕೆಂದರೆ ನಂಬಿಕೆಗೆ ಅರ್ಹರಲ್ಲದ ಜನರ ಮಧ್ಯೆ ನಮ್ಮ ಬದುಕು ಸುತ್ತುವರೆದಿರುತ್ತದೆ. ಯಾರು ಯಾವಾಗ ಎಲ್ಲಿ ಹೇಗೆ ಬದಲಾಗುತ್ತಾರೆ ಅಂತ ಯಾರೂ ಸಹ ಮೊದಲೇ ಊಹಿಸಲು ಸಾಧ್ಯವಿಲ್ಲ ಬಂಧುಗಳೇ. ನಮಗೆ ತೊಂದರೆ ಕೊಡುವವರು ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ತೀರಾ ಸಮೀಪದವರಾದ ಸ್ನೇಹಿತರು, ಪರಿಚಯಸ್ಥರು, ಆತ್ಮೀಯರು, ಸಂಬಂಧಿಕರು, ಬಂಧುಗಳೇ ಆಗಿರುತ್ತಾರೆ. ಬಂಧುಗಳೇ, ಅವರು ಯಾರೇ ಆಗಿರಲಿ ಅಂಥವರಿಂದ ದೂರವಿದ್ದು ಅಂತರ ಕಾಯ್ದುಕೊಳ್ಳುವುದು ನಮ್ಮ ಕರ್ತವ್ಯ. ನಮ್ಮ ದೈಹಿಕ ಹಾಗೂ ಮಾನಸಿಕ ಅಭಿವೃದ್ಧಿಗೆ ಉತ್ತಮ ಬಂಧುಗಳೇ. ಬಂಧುಗಳೇ, ನಮ್ಮ ಮಾತುಗಳು ನೇರವಾಗಿದ್ದು ಸ್ಪಷ್ಟತೆಯಿಂದ ಕೂಡಿದ್ದರೆ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡಿಕೊಂಡು ನಮ್ಮಂತೆಯೇ ಆಲೋಚನೆಗಳಲ್ಲಿ ಸ್ಪಷ್ಟತೆ ಹೊಂದಿರುವ ಹಾಗೂ ಪ್ರಾಮಾಣಿಕತೆಯಿಂದ ಸ್ವಭಾವತ ವಿನಮ್ರವಾಗಿರುವ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಯಾಕೆಂದರೆ ನಕಾರಾತ್ಮಕವಾಗಿ ಯೋಚಿಸದ ಶುದ್ಧ ಹೃದಯವನ್ನು ಹೊಂದಿರುವ ಸ್ನೇಹಿತರ ಬಳಗ ನಮ್ಮದಾಗಿದ್ದರೆ ಉತ್ತಮ ಅಲ್ಲವೇ ಬಂಧುಗಳೇ?
ಯಾವುದೇ ಪ್ರತಿಕೂಲ ಪರಿಸ್ಥಿತಿ ಸಂದರ್ಭಗಳು ಎದುರಾದರೂ ಸಹ ನಾವು ಸತ್ಯದ ಮಾರ್ಗದಲ್ಲಿಯೇ ಸಾಗಬೇಕು, ಸತ್ಯದ ಮಾರ್ಗವನ್ನೇ ಅನುಸರಿಸಬೇಕು. ಸತ್ಯದ ದಾರಿಯಲ್ಲಿ ಕಳೆದುಕೊಳ್ಳುವುದು ಹೆಚ್ಚಾಗಿದ್ದರೂ ಸರಿ, ಆ ಸತ್ಯದ ದಾರಿಯಲ್ಲಿ ಎಷ್ಟೇ ಸವಾಲುಗಳು.